ಬೇರೆ ಪೆನ್ಷನ್ಗಳಿಗೆ old age pension, widow pension ಸುಮಾರು ಹತ್ತು ಸಾವಿರದ ಒಂಬೈನೂರು, ಸುಮಾರು ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ. ಸೋಷಿಯಲ್ ವೆಲ್ಫೇರ್ ಸ್ಕೀಮು ಮತ್ತು ಬೇರೆ ಬೇರೆ ಸ್ಕೀಮ್ ಎಲ್ಲ ಸೇರಿ ಒಂದು ಲಕ್ಷ ಕೋಟಿ ರೂಪಾಯಿ ಕೊಡ್ತಾ ಇದ್ದೀವಿ. ಬಜೆಟ್ ನ ಒಂದು ಕಾಲು ಭಾಗ ಅಷ್ಟು ನಿಮ್ಗೆ ನಾವು ಕೊಡ್ತಾ ಇದೀವಿ ಅಂತೇಳಿ ಈಗ ತಾನೇ ಅವರು ತಿಳಿಸಿದ್ರು. ನಾನೆಲ್ಲ ಮೊನ್ನೆ ಕೂಡ ಎಲ್ಲ ಈ ವಿಚಾರನ ಭಾಷಣ ಮಾಡಿದ್ದೆ. ಈ ಒಂದು ಲಕ್ಷ ಕೋಟಿ ರೂಪಾಯಿ ನಾವು ಸ್ವಲ್ಪ ಬಿಡಿ, ಡಿಸ್ಟರ್ಬೆನ್ಸ್ ಮಾಡಬೇಡಿ ಬಿಡಿ, ಕೂತ್ಕೊಂಡು ಕೂತ್ಕೊಳ್ಳಿ, ನಿಂತ್ಕೊಂಡು ನಿಂತ್ಕೊಳ್ಳಿ, ತಲೆ ಕೆಡಿಸ್ಕೊಬೇಡಿ, ಎಲ್ಲರೂ ಕಾರ್ಯಕರ್ತರು. ಸೊ ಇಲ್ಲಿ ಹಂಗಂತ ಒಂದು ಲಕ್ಷ ಕೋಟಿ ರೂಪಾಯಿ ಕೊಡ್ತಾ ಇದೀವಿ. ಈ ಜನಕ್ಕೆ ಕೊಟ್ಟಾಗ ಈ ಜನ ಉಪಕಾರ ಸ್ಮರಣೆಯನ್ನ ತೀರ್ಸ್ಬೇಕು ಅನ್ನೋದನ್ನ ಅವ್ರಿಗೆ ಮಂದಟ್ಟು ಮಾಡ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರು ಅಧಿಕಾರಕ್ಕೆ ಬರ್ತಾರೆ ಅಂತ ಒಂದು ಮಾತನ್ನ ಹೇಳ್ತಾ ಇರ್ತೀನಿ. ಈಗ ಯಾವುದೇ ಆಗ್ಲಿ, ಜವಾಹರ್ಲಾಲ್ ಪಂಡಿತ್ ಜವಾಹರ್ಲಾಲ್ ನೆಹರು ಕಾಲದಿಂದ ಹಿಡಿದು ಮನಮೋಹನ್ ಸಿಂಗ್ ರವರೆಗೂ ಕೂಡ, ಈಗ ಈ ರಾಜ್ಯದಲ್ಲಿ ಹಿಂದಿನ ಮುಖ್ಯಮಂತ್ರಿಗಳು ಯಾರೇ ಆಗಿರ್ಲಿ, ದೇವರಾಜ ಅರಸು ಇರ್ಲಿ, ಬಿ ಡಿ ಜಿ ಜತ್ತಿಯವ್ರ ಕಾಲ ಅಂತ ಇರ್ಬೋದು, ನಿಜಲಿಂಗಪ್ಪನವ್ರ ಕಾಲ ಇರ್ಬೋದು, ವೀರೇಂದ್ರ ಪಾಟೀಲ್ ಕಾಲ, ಬಂಗಾರಪ್ಪನವ್ರ ಕಾಲ, ಎಸ್ ಎಂ ಕೃಷ್ಣವ್ರ ಕಾಲ, ಸಿದ್ದರಾಮಯ್ಯವ್ರ ಕಾಲ, ಯಾ ಯಾವುದೇ ಕಾಲದಲ್ಲಿ ವೀರಪ್ಪ ಮೊಯ್ಲಿಯವ್ರ ಕಾಲ ಇರ್ಬೋದು, ಧರಮ್ ಸಿಂಗ್ ಕಾಲ ಇರ್ಬೋದು, ಯಾವುದೇ ಆಗಲಿ ನಾವು ಕಾಂಗ್ರೆಸ್ ಒಂದು ಕಾರ್ಯಕ್ರಮವನ್ನು ಕೊಟ್ಟಿದ್ರೆ ಇವತ್ತವರೆಗೂ ಒಂದು ಕಾರ್ಯಕ್ರಮ ಕೂಡ ನಮ್ಮ ವಿರೋಧ ಪಾರ್ಟಿಯವರು ಅದನ್ನ ಬದಲಾವಣೆಯನ್ನ ಮಾಡಕ್ಕಾಗಲಿಲ್ಲ. ಉಳುವಿಗೆ ಭೂಮಿ, old age pension, widow pension Indira Gandhi ಅವ್ರ ಕಾಲದಲ್ಲಿ ಪ್ರಾರಂಭ ಆಯ್ತು. ಏನಾದ್ರು ಚೇಂಜ್ ಮಾಡಕ್ ಆಯ್ತಾ? ಅಂಗನವಾಡಿ ಕಾರ್ಯಕ್ರಮ ಅಂತ ಶುರು ಮಾಡಿದ್ರು ಇಂದಿರಾ ಗಾಂಧಿ ಅವರು. ಇವತ್ತು ಐವತ್ತು ವರ್ಷ ಆಗಿದೆ, ಈ ವರ್ಷಕ್ಕೆ ಐವತ್ತು ವರ್ಷ ಆಗಿದೆ. ಅದನ್ನೇನಾದ್ರು ಚೇಂಜ್ ಮಾಡಕ್ಕಾಯ್ತಾ? ಆಶಾ ಕಾರ್ಯಕರ್ತರ ಕಾರ್ಯಕ್ರಮ ಅಂತ ಮಾಡಿದ್ರು, ಆಯ್ತಾ? ಉಳುವನ್ಗೆ ಭೂಮಿ ಅಂತ ಶುರು ಮಾಡಿದ್ರು, ಏನಾದ್ರು ಆಯ್ತಾ? ಉಳುವನ್ ಭೂಮಿ ದೇವರಾಜ ಕಾಲದಲ್ಲಿ, ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ. ಮೊನ್ನೆ ನಾವು ಭಾರತ್ ಜೋಡೋ ಹೋದಂತ ಸಂದರ್ಭದಲ್ಲಿ ಈ ನಮ್ಮ ಆ ನಮ್ಮ ಸುಧಾಕರ್ ಅವ್ರ ಕ್ಷೇತ್ರ ಹಿರಿಯೂರು, ಹಿರಿಯೂರಿಗೂ ನಮ್ಮ ಇದು ಮೊಳಕಾಲ್ಮೂರಿಗೂ ಮಧ್ಯದಲ್ಲಿ ಒಂದು ಕಾಫಿ ನಿಲ್ಸಿದ್ದು ಅಲ್ಲಿ. ಆ ನಿಲ್ಸಂತ ಸಂದರ್ಭದಲ್ಲಿ ಒಂದು ಹೆಣ್ಮಗಳು ಟೀಗೆ ನಿಲ್ಸಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ನೋಡ್ಬಿಟ್ಟು ಎರಡು ಸೌತೆಕಾಯಿ ತಂದ್ಕೊಟ್ಲು ಆ ಹೆಣ್ಮಗಳು. ನಾನು ಕೇಳಿದ್ರು, ಏನು ಇದು, ಏನು ಹೆಣ್ಮಗಳು ತಂದ್ಕೊಡ್ತಾ ಏನ್ ಕೇಳಿದ್ರು? ಆಯಮ್ಮ ಹೇಳುದು, ಅಪ್ಪ ನಿಮ್ಮ ಅಜ್ಜಿ ಕೊಟ್ಟಂತ ಭೂಮಿಯಲ್ಲಿ ಬೆಳೆದಂತ ಸೌತೆಕಾಯಿ ಕಣಪ್ಪ ಇದು ತಗೋ ಅಂತ ಆ ಮಗಳು ಕೊಟ್ರು. ಇದು ನಮ್ಮ ಮೊನ್ನೆ ಐದಾರು ತಿಂಗಳಲ್ಲಿ ಆಕೆ ಆ ಕೊನೆ ಉಸಿರನ್ನ ಕೊಟ್ಲು. ಇದು ಕಾಂಗ್ರೆಸ್ ಪಕ್ಷದ ಶಕ್ತಿ, ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ. ಈಗ ಬಡವರಿಗೆ ಫಾರೆಸ್ಟ್ ಅಲ್ಲಿ ರೈಟ್ಸ್ ಅಲ್ಲಿ ಮೊನ್ನೆ ಒಂದು ಕಾನೂನನ್ನು ತೆಗೆದುಕೊಂಡು ಸಂವಿಧಾನದ ಅದರಿಂದಲೇ ತೆಗೆದುಕೊಂಡು ಬಂದ್ರು. ಇಪ್ಪತ್ತೈದು ವರ್ಷ ಇರುವಂತ ಟ್ರೈಬಲ್ಸ್ ಕೊಡ್ಬೇಕು, ಬೇರೆಯವ್ರಿಗೆ ಮೂರ್ ತಲೆಮಾರು ಕೊಡ್ಬೇಕು ಅಂತ. ಬಿಜೆಪಿ ಏನಾದ್ರು ಬದಲಾವಣೆ ಮಾಡಕ್ಕಾಯ್ತಾ?
ಹೋಗಿ ಆಹಾರ ಭದ್ರತೆ ಕಾಯ್ದೆಯನ್ನ ತಂದ್ರು ಮನಮೋಹನ್ ಸಿಂಗ್ ಅವರು, ಸೋನಿಯಾ ಗಾಂಧಿ ಅವರು ತೆಗೆದುಕೊಂಡು ಬಂದ್ರು. ರೈಟ್ ಟು ಫುಡ್, ಈ ನಮ್ಗೆ ಅಕ್ಕಿ ಕೊಡುವಂತ ಒಂದು ಕಾನೂನು ತಂದ್ರು. ಅದನ್ನೇನಾದ್ರು ಚೇಂಜ್ ಮಾಡಕ್ಕಾಗ್ತಾ? ಸೊ ಯಾವ್ದು ಮಾಡಕ್ ಹಿಂದೆ ಬಂಗಾರಪ್ಪನವ್ರ ಕಾಲದಲ್ಲಿ ಶುರು ಮಾಡಿ, ದೇವರಾಜ ಇವರು ಗುಂಡೂರಾಯರ ಕಾಲದಲ್ಲಿ ಮಾಡಿ, ತಿರ್ಗಾ ಅದನ್ನೆಲ್ಲ ಮುಂದುವರಿಸಿ ಈಗ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ರೈತರಿಗೆ ಉಚಿತವಾಗಿ ನಾವು ಇದನ್ನು ಕೊಟ್ಟಿದ್ದೇವೆ. ಏನ ಕರೆಂಟ್ ಕೊಡ್ತಾ ಇದ್ದೇವೆ ರೈತರಿಗೋಸ್ಕರ. ಏನಾದ್ರು ಚೇಂಜ್ ಮಾಡಕ್ಕಾಯ್ತಾ? ಯಾವ ನಾವೇನಾದ್ರು ಕಾಂಗ್ರೆಸ್ ಪಕ್ಷ ಯಾವಾಗಲೂ ಚಿಂತನೆ ಮಾಡಿದ್ರೆ ಬಡವರ ಬದುಕಿಗೋಸ್ಕರ ಚಿಂತನೆ ಮಾಡ್ತಾ ಇದೆ ಹೊರತು ಬೇರೆ ರಾಜಕೀಯ ದೃಷ್ಟಿಯನ್ನ ಗಮನದಲ್ಲಿಟ್ಕೊಂಡು ಮಾಡುದಲ್ಲ. ಸೊ ಹಂಗೆ ನಾನು ನಾವು ವಿದ್ಯಾರ್ಥಿ ನಾಯಕರಾಗಿರ್ಬೇಕಾದ್ರೆ ಒಂದು ಯಾವ್ದೋ ಒಂದು ಸಣ್ಣ ಗಾಡಿ ತಗೋಬೇಕಾದ್ರೆ ಏನ್ ನಮ್ಗೆ ಯಾರು ಸಾಕ್ಷಿ ಬೇಕಾಗಿತ್ತು, ನಮ್ಮ ಆಸ್ತಿಗಳು ಕೊಡ್ಬೇಕಾಯ್ತು. ಒಂದ್ ಹತ್ತು ಸಾವಿರ ರೂಪಾಯಿ ನಾವು ಮೋಟರ್ ಸೈಕಲ್ ತಗೋಬೇಕಾದ್ರೆ. ಇವತ್ತು ಕ್ರೆಡಿಟ್ ಕಾರ್ಡ್ ಮೇಲೆ ಮನೆ ಬಾಗಿಲಿಗೆ ನಿಮ್ಗೆ ಶಕ್ತಿ, ಆರ್ಥಿಕ ಶಕ್ತಿ ಇತ್ತು ಅಂತಾರೆ ಬ್ಯಾಂಕ್ ಅವರು. ಬ್ಯಾಂಕಿನ ರಾಷ್ಟ್ರೀಕರಣ ಮಾಡಿದಂತ ಇಂದಿರಾ ಗಾಂಧಿ ಅವರು ಇವತ್ತು ಬಂದು ನಿಮ್ಮ ಮನೆ ಬಾಗಿಲಿಗೆ ಬಂದು ಇವತ್ತು ಸಾಲವನ್ನ ನಿಮ್ಗೆ ಏನ್ ಬೇಕಾದ್ರೂ ಕೊಡುವಂತ ಒಂದು ಶಕ್ತಿ ಈ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ತನ್ನ ಆರ್ಥಿಕ ನೀತಿಯಲ್ಲಿ ಇವತ್ತು ಕೊಟ್ಕೊಂಡು ಬಂದಿದ್ದು ಇವತ್ತು ನಾವೆಲ್ಲ ಇವತ್ತು ನಾವು ನೋಡ್ತಾ ಇದ್ದೀವಿ. ಇವತ್ತು ಶ್ರೀಶಕ್ತಿ ಕಾರ್ಯಕ್ರಮ ಇರ್ಬೋದು, ಪುಟಾಣಿ ಮಕ್ಕಳಿಗೆ ಬಿಸಿ ಊಟ ಕಾರ್ಯಕ್ರಮ ಇರ್ಬೋದು, ಹಿಂಗೆಲ್ಲ ಕಾರ್ಯಕ್ರಮವನ್ನು ಕೊಟ್ಕೊಂಡು ಬಂದು ಇವತ್ತು ಐದು ಗ್ಯಾರಂಟಿಯನ್ನು ಕೊಟ್ಟಿದ್ದೇವೆ. ಈ ಕೃಷ್ಣ ಬೈರೇಗೌಡರಿಗೆ ಬಂದೆ ಮೊನ್ನೆ ತಾನೇ ನಾವ್ ಹಿಂದೆ ತೀರ್ಮಾನ ಮಾಡಿದ್ದೆ, ಏನು ಈ ನಮ್ಮ ಟ್ರೈಬಲ್ ಅವ್ರಿಗೆ, ಈ ಗೊಲ್ರಟ್ಟಿಲಿರೋರ್ಗೆ ಮತ್ತು ಲಂಬಾಣಿ ತಾಂಡದಲ್ಲಿರೋರ್ಗೆ ಯಾರಿಗೂ ದಾಖಲೆಗಳಿಲ್ಲ, ಆ ದಾಖಲೆಗಳನ್ನ ಕೊಡಬೇಕು ಅನ್ನೋದು ಮಾಡಿದ್ದೆ. ಹಿಂದೆ ಅವ್ರು ಏನೇನೋ ಬೇಕಾದಷ್ಟು ಪ್ರಯತ್ನ ಪಟ್ಟು ನಮ್ಮ ಕಾರ್ಯಕ್ರಮ ಮಾಡೋಕ್ಕಾಗಿಲ್ಲ. ಈಗ ಒಂದು ಲಕ್ಷ ಒಂದು ಕೋಟಿ ಹನ್ನೊಂದು ಲಕ್ಷ ಜನರಿಗೆ ಉಚಿತವಾಗಿ ಅವ್ರ ದಾಖಲೆ, ಫೋಟೋ, ಮನೆ ಫೋಟೋ ಎಲ್ಲ ಸೇರಿ ಅವ್ರಿಗೆಲ್ಲ ಕೂಡ ಕೊಡಿಸುವಂತ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಇವತ್ತು ನಿಮ್ಮನ್ನ ಯಾಕೆ ಇಲ್ಲಿ ಕರೆದಿದ್ದೀನಿ ಇವತ್ತು ಅಂತಂದ್ರೆ, ಇವತ್ತು ಬೆಂಗಳೂರು ನಗರದ ಕಾರ್ಪೊರೇಷನ್ ಎಲೆಕ್ಷನ್ ಮಾಡೇ ಮಾಡ್ತೀವಿ ನಾವು, ಅದನ್ನು ನಿಲ್ಲಿಸುವುದಿಲ್ಲ. ಐದು ಐದು ಕಾರ್ಪೊರೇಷನ್ ಆಗಿ ಪರಿವರ್ತನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ರಿಜ್ವಾನ್ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಿ ಎಲ್ಲಾ ಪಾರ್ಟಿಯವರನ್ನು ವಿಶ್ವಾಸ ತೆಗೆದುಕೊಂಡು ಎಲ್ಲರೂ ಕೆಲವರು ಪಬ್ಲಿಕ್ ಅಲ್ಲಿ ವಿರೋಧ ಮಾಡ್ಬೋದಷ್ಟೇ, ಎಲ್ಲ ಪಬ್ಲಿಕ್ ಅಲ್ಲಿ ವಿರೋಧ ಮಾಡ್ಬೋದಷ್ಟೇ, ಆದ್ರೆ ಆಡಳಿತದ ಸುಧಾರಣೆ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಕೆಲವು ಏನೇನು ಎಕ್ಸ್ಟೆಂಡ್ ಮಾಡ್ತೀವಿ, ಇನ್ನು ಮುಂದಕ್ಕೆ ಎಕ್ಸ್ಟೆಂಡ್ ಈಗಲ್ಲ, ಈಗ ಫಸ್ಟ್ ಏನಿದೆ ಅನೌನ್ಸ್ಮೆಂಟ್ ಮಾಡ್ತೀವಿ. ಈ ಐದು ಆದ ತಕ್ಷಣ ಮುಂದಕ್ಕೆ ಎಲ್ಲೆಲ್ಲಿಗೆ ಬೇಕು ಅಲ್ಲಿಗೆ ಒಂದಷ್ಟು ಏರಿಯಾ ಕೂಡ ನಾವು ಎಕ್ಸ್ಪೆಂಡ್ ಎಕ್ಸ್ಪ್ಯಾಂಡ್ ಮಾಡ್ಲೇಬೇಕಾಗ್ತದೆ. ಮಾಡಿ ಐದು ಕಾರ್ಪೊರೇಷನ್ ಆಗ್ತದೆ. ಹೆಚ್ಚಿಗೆ ಕಾರ್ಯಕರ್ತರಿಗೆ ಸ್ಥಾನನ ಕೊಡಬೇಕು, ಎಪ್ಪತ್ಮೂರು ಎಪ್ಪತ್ತಾರಕ್ಕೆ ತಿದ್ದುಪಡಿಯನ್ನ ಜಾರಿಗೆ ತರಲೇಬೇಕು ಅನ್ನೋದನ್ನ ನಾವು ಈಗಾಗಲೇ ನಾವು ಮಾಡ್ತೀವಿ. ಅದಕ್ಕೆ ಭೂಮಿ ನಾವು ತಯಾರು ಮಾಡ್ಬೇಕು, ನೀವು ಗೆಲ್ಲಬೇಕು, ನಿಮ್ಗೆ ಅಧಿಕಾರ ಕೊಡ್ಬೇಕು.
ನಿಮ್ಗೆ ಅಧಿಕಾರ ಕೊಡ್ಬೇಕು. ಈ ದೃಷ್ಟಿಯಿಂದ ಏನೆಲ್ಲ ಮಾಡ್ಬೋದು ನಿಮ್ಗೆ ಇವತ್ತು ನಾವು ಅಧಿಕಾರ ಕೊಟ್ಟಿದ್ದೀವಿ. ಬೇಕಾದಷ್ಟು ಕಾರ್ಯಕರ್ತರಿದ್ದೀವಿ. ಡಿ ಕೆ ಶಿವಕುಮಾರ್ ಆಗ್ಲಿ, ಯಾವ್ದಾದ್ರು ಎಂ ಎಲ್ ಎಗಳಾಗ್ಲಿ ಸರ್ಕಾರ ತರಕ್ಕಾಗಲ್ಲ. ನಿಮ್ಮಿಂದ ಮಾತ್ರ ಈ ಸರ್ಕಾರ ತರಲಿಕ್ಕೆ ಸಾಧ್ಯ. ನಾನು ವಿಧಾನಸೌಧದಲ್ಲಿ ಕೂತ್ಕೊಂಡಿದ್ದೀನಿ ಅಂತ ನಾವು ತೀರ್ಮಾನಗಳನ್ನು ಮಾಡ್ಬೋದು. ನೀವು ಜನರ ಹೃದಯವನ್ನ ಗೆಲ್ಬೇಕಾದವ್ರು ನೀವು, ಜನರ ಹತ್ರ ಮಾತಾಡ್ಬೇಕಾದವ್ರು ನೀವು, ಅವ್ರಿಗೆ ಪರಿವರ್ತನೆ ಮಾಡ್ಬೇಕಾದವ್ರು ನೀವು, ವಿಚಾರವನ್ನು ತಿಳಿಸ್ಬೇಕಾದವ್ರು ನೀವು. ನಮ್ಮ ಸರ್ಕಾರದ ರಾಯಭಾರಿಗಳಾಗಿ ನೀವು ಈ ಸಂದರ್ಭದಲ್ಲಿ ಕೆಲಸವನ್ನು ಮಾಡಬೇಕು. ಆ ದೃಷ್ಟಿಯಿಂದ ಇವತ್ತು ನಿಮ್ಮನ್ನೆಲ್ಲ ನಾವು ಇಲ್ಲಿಗೆ ಕರೆಸಿದ್ದೇವೆ. ಈಗ ನಿಮ್ಗೆ ಸುಮ್ಮನೆ ಕಾರ್ಡ್ ಕೊಟ್ಬಿಟ್ಟು, ನಿಮ್ಗೆ ಐಡೆಂಟಿಫಿಕೇಶನ್ ಕಾರ್ಡ್ ಕೊಟ್ಬಿಟ್ಟು ವಿಧಾನಸೌಧಕ್ಕೆ ನಿಮ್ ಕಾರ್ಡ್ ಕೊಟ್ಟು ತೋರಿಸಿ ಅಂತ ನಿಮ್ಮನ್ನ ಇಲ್ಲಿ ಕರೆಸಿಲ್ಲ. ಕೆಲವರು ಬಹಳ ಚೆನ್ನಾಗಿ ಕ್ಷೇತ್ರದ ಮಟ್ಟದಲ್ಲಿ.